2024ರಲ್ಲಿ ಭಾರತದ ಆರ್ಥಿಕತೆ ಹೇಗಿದೆ? ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಇದು ಉತ್ತಮವಾಗಿತ್ತೆ. ಮುಂದಿನ ವರ್ಷಕ್ಕೆ ಏನು ಕಾದಿದೆ? ಈ ವರ್ಷ ಜಿಡಿಪಿ ಹೇಗೆ ಬೆಳೆದಿದೆ? ಏನನ್ನ ನಿರೀಕ್ಷಿಸಲಾಗಿತ್ತು ಮತ್ತು ನಿಜವಾಗಿ ಏನಾಗಿದೆ? ಹಣದುಬ್ಬರದ ಏರಿಕೆ ಮತ್ತು ಆದಾಯ ಕಡಿಮೆಯಾಗುವುದು ಹೇಗೆ 2024ರಲ್ಲಿ ಭಾರತೀಯರನ್ನ ಆರ್ಥಿಕ ಬಿಕ್ಕಟ್ಟಿನ ಸ್ಥಿತಿಗೆ ತಳ್ಳಿದೆ? 2025ರಲ್ಲಿ ಏನಾದರೂ ಬದಲಾವಣೆ ಆಗತ್ತಾ? ಜನವರಿ 2024ರಲ್ಲಿ ಉದ್ಯೋಗ ಹುಡುಕ್ತಾ ಇದ್ದ ಯುವಕರು ಜನವರಿ 2025 ಬರ್ತಾ ಇರುವಾಗಲೂ ಉದ್ಯೋಗ ಹುಡುಕುತ್ತಲೇ ಇರುವುದು ಏಕೆ? ವಾಸ್ತವದಲ್ಲಿ ಯಥಾಸ್ಥಿತಿ ಕಾಯ್ದುಕೊಳ್ಳುವುದು ಯಾಕೆ ನಿಜವಾಗಿ ಯಥಾಸ್ಥಿತಿ ಅಲ್ಲ, ಅದು ಕುಸಿತ. ಕಳೆದ ಒಂದು ವರ್ಷದಲ್ಲಿ ನಾವು ಯಾವುದೇ ಪ್ರಗತಿ ಸಾಧಿಸಲು ಸಾಧ್ಯವಾಗದಿದ್ರೆ ಇದು ವಿಶ್ವಗುರು ಮತ್ತು ನಾನ್ ಬಯಾಲಜಿಕಲ್ ಪ್ರಧಾನಿಯ ವೈಫಲ್ಯವಲ್ವಾ? ಡಾಲರ್ ಎದುರು ರೂಪಾಯಿಯನ್ನ ಬಲಿಷ್ಠವಾಗಿಸುತ್ತೇವೆ ಎಂದು ಬಡಾಯಿ ಕೊಚ್ಚಿದ್ದವರು 11ನೇ ವರ್ಷಕ್ಕೆ ಕಾಲಿಟ್ಟಿರುವ ಹೊತ್ತಿನಲ್ಲಿ ರೂಪಾಯಿ ಯಾವ ಪಾತಾಳದಲ್ಲಿದೆ? 2024ಕ್ಕೆ ವಿದಾಯ ಹೇಳುವಾಗ ಈ ವರ್ಷ ನಮ್ಮ ದೇಶ ಆರ್ಥಿಕವಾಗಿ ಎದುರಿಸಿದ ಸವಾಲುಗಳು ಏನೇನು, ಮುಂದಿನ ವರ್ಷ ಹೇಗಾಗಬಹುದು ಎಂಬ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವರ್ಷ ನಿಮ್ಮ ವೈಯಕ್ತಿಕ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಅದು ಸುಧಾರಿಸಿತೆ ಅಥವಾ ಹಾಳಾಯಿತೆ, ಅದಕ್ಕೆ ಏನೇನು ಕಾರಣಗಳು ಎಂಬ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಭಾರತ ಪ್ರಸ್ತುತ ವಿಶ್ವದ 5ನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ತೀವ್ರ ಬೆಲೆ ಏರಿಕೆ ಮತ್ತು ಜಾಗತಿಕ ಅನಿಶ್ಚಿತತೆಗಳನ್ನು ಎದುರಿಸ್ತಾ ಇದ್ರೂ ಭಾರತೀಯ ಆರ್ಥಿಕತೆ 2024ರಲ್ಲಿ ಗಮನಾರ್ಹ ಸ್ಥಿರತೆಯನ್ನ ತೋರಿಸಿದೆ ಅಂತ ಹೇಳಲಾಗುತ್ತೆ. IMF ನ ಇತ್ತೀಚಿನ ಡೇಟಾ ಪ್ರಕಾರ ಖರೀದಿ ಸಾಮರ್ಥ್ಯ ಸಮಾನತೆ ಅಂದ್ರೆ PPP ಲೆಕ್ಕದಲ್ಲಿ 16.2 ಟ್ರಿಲಿಯನ್ ಅಮೆರಿಕನ್ ಡಾಲರ್ GDP ಗಾತ್ರದೊಂದಿಗೆ ಪ್ರಸ್ತುತ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಇದು ಚೀನಾ ಮತ್ತು ಅಮೆರಿಕಕ್ಕಿಂತ ಮಾತ್ರ ಹಿಂದೆ. 2030ರ ವೇಳೆ ನೈಜ ಜಿಡಿಪಿಯ ವಿಷಯದಲ್ಲಿ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗುವ ಹಾದಿಯಲ್ಲಿರುವ ಭಾರತದ ಬೆಳವಣಿಗೆ 2024-25ರ ಹಣಕಾಸು ವರ್ಷದಲ್ಲಿ 7%ರಷ್ಟು ತಲುಪತ್ತೆ ಮತ್ತು 2025-26 ಮತ್ತು 2026-27ರ ಹಣಕಾಸು ವರ್ಷದಲ್ಲಿ ದೃಢವಾಗಿ ಉಳಿತದೆ ಅಂತ ವಿಶ್ವ ಬ್ಯಾಂಕ್ ಇತ್ತೀಚೆಗೆ ಅಂದಾಜು ಮಾಡಿದೆ. ಜಾಗತಿಕ ವೇದಿಕೆಯಲ್ಲಿ ಪ್ರಮುಖ ಸ್ಥಾನ ಪಡೆಯಲು ಮತ್ತು ತನ್ನ ಸ್ಥಾನಮಾನವನ್ನು ಕಾಯ್ದುಕೊಳ್ಳಲು ಭಾರತ ತನ್ನ ಆರ್ಥಿಕ ಅಡಿಪಾಯವನ್ನ ಬಲಪಡಿಸುವುದನ್ನು ಮುಂದುವರಿಸಿದೆ ಅಂತ ವರದಿಗಳು ಹೇಳ್ತವೆ. ಜಿಡಿಪಿಯನ್ನು ಮೀರಿದ ಅದರ ಒಟ್ಟಾರೆ ಆರ್ಥಿಕ ಕಾರ್ಯಕ್ಷಮತೆಯ ಸಮಗ್ರ ನೋಟವನ್ನು ಒದಗಿಸುವ ವಿವಿಧ ಆರ್ಥಿಕ ಸೂಚಕಗಳ ಆಧಾರದಲ್ಲಿ ಬೇರೆ ಬೇರೆ ಅಂತಾರಾಷ್ಟ್ರೀಯ ಸೂಚ್ಯಂಕಗಳಲ್ಲಿ ಸ್ಥಾನ ಪಡೆದಿದೆ. ಆದರೆ ಎಲ್ಲಿಯೂ ಭಾರತ ನಿರೀಕ್ಷಿತ ಮಟ್ಟಕ್ಕೆ ತಲುಪಿಲ್ಲ ಎಂಬುದು ಕಹಿ ಸತ್ಯ. ನಮ್ಮ ರಾಜಕಾರಣಿಗಳು ಹೇಳುವುದು ಒಂದು ಸಂಖ್ಯೆ, ಅದರ ಬಳಿಕ ಅರ್ಥಶಾಸ್ತ್ರಜ್ಞರು ಹೇಳುವುದು ಇನ್ನೊಂದು ಸಂಖ್ಯೆ, ಆದರೆ ಕೊನೆಗೂ ತಲುಪುವುದು ಬೇರೆಯದೇ ಒಂದು ಸಂಖ್ಯೆ. ಇದು ತುಂಬಾ ಅಪಾಯಕಾರಿ. ಯಾವ ಪೊಳ್ಳು ಭರವಸೆ ನೀಡಿ ವೋಟ್ ಪಡೆಯಲಾಗುತ್ತದೆಯೋ ಅದಕ್ಕೂ ನಿಜವಾದ ಸ್ಥಿತಿಗೂ ತುಂಬಾ ವ್ಯತ್ಯಾಸ ಇದೆ. ಒಂದರ್ಥದಲ್ಲಿ ರಾಜಕಾರಣಿಗಳು ಸುಳ್ಳಿನ ಮೊರೆ ಹೋಗಿದ್ದಾರೆ ಮತ್ತು ಅಧಿಕಾರ ವರ್ಗ ಇದಕ್ಕೆ ಬಲವೂ ನೀಡುತ್ತೆ. ಆದರೆ ಸತ್ಯ ಅದೆಷ್ಟೋ ದೂರವಿದೆ. 2024ರಲ್ಲಿ ಭಾರತದ ರೂಪಾಯಿ 3%ರಷ್ಟು ಕುಸಿದಿದೆ.
ಆದರೆ ಇದು ವಿಶ್ವದ ಅತ್ಯಂತ ಕಡಿಮೆ ಅಸ್ಥಿರ ಕರೆನ್ಸಿಗಳಲ್ಲಿ ಒಂದಾಗಿದೆ ಮತ್ತು ಮುಂಬರುವ ವರ್ಷದಲ್ಲಿ ಇದರ ತೀವ್ರತೆ ಕಡಿಮೆಯಾಗಬಹುದು ಅಂತ ಹೇಳಲಾಗ್ತಾ ಇದೆ. ವಾಸ್ತವವಾಗಿ ಡಾಲರ್ಗೆ ಹೋಲಿಸಿದ್ರೆ ರೂಪಾಯಿಯ ಕುಸಿತ ಇತರ ಕರೆನ್ಸಿಗಳ ಮೌಲ್ಯ ಕುಸಿತಕ್ಕಿಂತ ಕಡಿಮೆಯಾಗಿದೆ ಮತ್ತು ಇದು ಯೂರೋ ಮತ್ತು ಜಪಾನ್ನ ಯೆನ್ಗೆ ಹೋಲಿಸಿದ್ರೆ ಅಂತಹ ಕುಸಿತವೇನಲ್ಲ. ಆದ್ರೆ ಮೋದಿಯವರ ಪಕ್ಷದ ನಾಯಕರು ಅಧಿಕಾರಕ್ಕೆ ಬರುವಾಗ ಹೇಳಿದ್ರಲ್ಲ, ರೂಪಾಯಿ ಮೌಲ್ಯವನ್ನ ಹೆಚ್ಚಿಸಿ 1 ರೂಪಾಯಿಗೆ 10-20 ಡಾಲರ್ ಬರೋ ಹಾಗೆ ಮಾಡ್ತೀವಿ ಅಂತ. ಹಾಗಾಗೋದು ಬಿಡಿ, ರೂಪಾಯಿ ಡಾಲರ್ ಎದುರು ವರ್ಷವಿಡೀ ಸಾರ್ವಕಾಲಿಕ ಕುಸಿತ ಕಂಡು ಪಾತಾಳ ಸೇರಿದೆ. ಇವತ್ತು 1 ಡಾಲರ್ಗೆ 85.47 ರೂಪಾಯಿ ಕೊಡಬೇಕು, ಅಲ್ಲಿಗೆ ತಲುಪಿದೆ ಪರಿಸ್ಥಿತಿ. ಈ ಕುಸಿತ ದೇಶದ ಆರ್ಥಿಕತೆಯಲ್ಲಿ ಯಾವುದೇ ಸುಧಾರಣೆ ಇಲ್ಲ ಎಂಬುದನ್ನು ತೋರಿಸ್ತದೆ. ಡಾಲರ್ ಎದುರಲ್ಲಿ ರೂಪಾಯಿ ಕುಸಿತದ ಅರ್ಥ ಕಡಿಮೆಯಾಗುತ್ತಿರುವ ರಫ್ತು ಮತ್ತು ಹೆಚ್ಚಾಗುತ್ತಿರುವ ಆಮದಿಗೆ ಸಾಕ್ಷಿ. ಇದು ನಮ್ಮ ಪಾಲಿಗೆ ಚಿಂತಿಸುವ ವಿಷಯ. ನಾವು Silk India, Make in India ಹೆಸರಿನಲ್ಲಿ ಇಷ್ಟೆಲ್ಲಾ ಹಣ ಖರ್ಚು ಮಾಡ್ತಾ ಇರುವಾಗ, ಅದರಲ್ಲೂ ದೊಡ್ಡ ಪಾಲು ಹಣ ಜಾಹೀರಾತಿಗೆ ಹೋಗ್ತಾ ಇರುವಾಗ, ಕಡಿಮೆಯಾಗುತ್ತಿರುವ ರಫ್ತು ಮತ್ತು ಹೆಚ್ಚಾಗುತ್ತಿರುವ ಆಮದು ಕಳವಳಕಾರಿ ಸಂಗತಿ. ಇದಕ್ಕೆ ಪರಿಹಾರ ಕಂಡುಕೊಳ್ಳುವುದು ಅತ್ಯಗತ್ಯ. Periodic labour force survey PLFS ಪ್ರಕಾರ ನಿಯಮಿತ, ಸಾಂದರ್ಭಿಕ ಮತ್ತು ಸ್ವಯಂ ಉದ್ಯೋಗಿ ಕೆಲಸಗಾರರು ವಾರ್ಷಿಕವಾಗಿ ಸುಮಾರು 1.6 ಲಕ್ಷ ರೂಪಾಯಿ ಗಳಿಸ್ತಾರೆ. ಕಳೆದ 2 ವರ್ಷಗಳಲ್ಲಿ ಕೋವಿಡ್ ನಂತರದ ಸನ್ನಿವೇಶದಲ್ಲಿ ಬ್ಯಾಂಕ್ಗಳು, IT ವಲಯ ಮತ್ತು ಇತರ ಕ್ಷೇತ್ರಗಳಲ್ಲಿ ಉದ್ಯೋಗಿಗಳಾಗಿರುವವರ ಸಂಬಳ ಮಾತ್ರ ಹೆಚ್ಚಾಗಿದೆ. ಬೇರೆ ಕ್ಷೇತ್ರದವರ ಸಂಬಳ ಹಾಗೆಯೇ ಉಳಿದಿದೆ ಮತ್ತು ನೌಕರಿ ಕಳೆದುಕೊಂಡವರ ಕಥೆ ಬೇರೆಯೇ ಇದೆ. ಇನ್ನು ಬ್ಯಾಂಕುಗಳು, IT ವಲಯ ಈ ರೀತಿ ಕ್ಷೇತ್ರಗಳಲ್ಲಿ ಸಂಬಳ ಹೆಚ್ಚಾಗಿರುವುದು ನಿಜ. ಆದರೆ ಬೆಲೆ ಏರಿಕೆಗೆ ಹೋಲಿಸಿದ್ರೆ ಸಂಬಳ ಕಡಿಮೆಯಾಗಿದೆ ಎಂದೇ ಹೇಳುವ ಪರಿಸ್ಥಿತಿ. ಸರ್ಕಾರದ ಪ್ರಕಾರ ಭಾರತದ ಒಟ್ಟು ಜಿಡಿಪಿ ನಿರೀಕ್ಷೆಗಿಂತ ಹೆಚ್ಚು ವೇಗವಾಗಿ ಬೆಳೀತಾ ಇದೆ. ಹೆಚ್ಚಿನ ಸರ್ಕಾರಿ ಸಂಸ್ಥೆಗಳು ಮತ್ತು ಹಣಕಾಸು ಸಂಸ್ಥೆಗಳು ಅದನ್ನ 7%ಕ್ಕಿಂತ ಹೆಚ್ಚು ಅಂತ ಹೇಳ್ತವೆ. ಆದ್ರೆ ಜನಸಾಮಾನ್ಯರ ಸ್ಥಿತಿ ಬೇರೆಯದೇ ಕಥೆಯನ್ನ ಹೇಳ್ತದೆ. ಹೆಚ್ಚಿನವರು ತಮ್ಮ ನೈಜ ಆದಾಯ ಕಳೆದ 5 ವರ್ಷಗಳಲ್ಲಿ 3.1% ಕುಸಿದಿದೆ ಎನ್ನುತ್ತಾರೆ. ಆದಾಯ ತೆರಿಗೆ ರಿಟರ್ನ್ಸ್ ಸಲ್ಲಿಕೆಯ ದತ್ತಾಂಶದ ಪ್ರಕಾರ ಕಳೆದ 4 ವರ್ಷಗಳಲ್ಲಿ IT ಸಂಗ್ರಹದಲ್ಲಿ 20% ವಾರ್ಷಿಕ ಬೆಳವಣಿಗೆ ಕಂಡುಬಂದಿದೆ. ಒಂದು ಪ್ರಮುಖ ಅಂಶವೆಂದರೆ ITR file ಮಾಡುವವರು ಭಾರತದ ವಯಸ್ಕ ಜನಸಂಖ್ಯೆಯ ಕೇವಲ 8.9% ಮಾತ್ರ. ತೆರಿಗೆ ಅನ್ವಯವಾಗುವ ವರ್ಗಗಳಿಗೆ ಕೆಲವರು ಅಪ್ಗ್ರೇಡ್ ಆಗ್ತಾ ಇದ್ದಾರೆ ಎಂಬ ಸುಳಿವುಗಳು ಸಿಕ್ಕಿವೆ. ಒಟ್ಟಾರೆಯಾಗಿ ಹೆಚ್ಚಿನ ತೆರಿಗೆ ಪಾವತಿಸುವಿಕೆ ಹೆಚ್ಚಿನ ಅಸಮಾನತೆಯನ್ನ ತೋರಿಸ್ತಾ ಇದೆ ಎಂಬುದು ಕೂಡ ಸ್ಪಷ್ಟ. ಸೆಂಟರ್ ಫಾರ್ ಮಾನಿಟರಿಂಗ್ ಇಂಡಿಯನ್ ಎಕಾನಮಿಯ ಇತ್ತೀಚಿನ ಮಾಹಿತಿಯ ಪ್ರಕಾರ ಭಾರತದಲ್ಲಿ ನಿರುದ್ಯೋಗ ದರ 2024ರ ಸೆಪ್ಟೆಂಬರ್ನಲ್ಲಿ 7.8%ರಷ್ಟಿತ್ತು. ಅಂದ್ರೆ ಕಳೆದ ಆಗಸ್ಟ್ನಲ್ಲಿ 8.5% ಇದ್ದದ್ದಕ್ಕಿಂತ ಇಳಿಕೆಯಾಗಿದೆ. ಕಾರ್ಮಿಕ ಭಾಗವಹಿಸುವಿಕೆಯ ದರ 41.6ರಿಂದ 41ಕ್ಕೆ ಇಳಿದಿದೆ ಮತ್ತು ಉದ್ಯೋಗ ದರವು ಆಗಸ್ಟ್ನಲ್ಲಿ 38%ರಿಂದ ಸೆಪ್ಟೆಂಬರ್ನಲ್ಲಿ 37.8ಕ್ಕೆ ಇಳಿದಿದೆ. ಆದರೆ ಲೇಬರ್ ಬ್ಯೂರೋ 2024ರ ಸೆಪ್ಟೆಂಬರ್ 23ರಂದು ಬಿಡುಗಡೆ ಮಾಡಿದ ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಪ್ರಕಾರ ಜುಲೈ 2023 ಮತ್ತು ಜೂನ್ 2024ರ ನಡುವಿನ ಅವಧಿಯಲ್ಲಿ ನಿರುದ್ಯೋಗ ದರದಲ್ಲಿ ಯಾವುದೇ ಪ್ರಮುಖ ಬದಲಾವಣೆ ಆಗಿಲ್ಲ. ಕೇಂದ್ರ ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯದ ಪ್ರಕಟಣೆಯ ಪ್ರಕಾರ ಗ್ರಾಮೀಣ ಪ್ರದೇಶಗಳಲ್ಲಿ ಕಾರ್ಮಿಕ ಪಡೆಯ ಭಾಗವಹಿಸುವಿಕೆಯ ದರ 2017-18ರಲ್ಲಿ 50.7% ಇದ್ದದ್ದು 2023-24ರಲ್ಲಿ 63.7ಕ್ಕೆ ಏರಿದೆ. ಆದರೆ ನಗರ ಪ್ರದೇಶಗಳಲ್ಲಿ ಇದು 47.6ರಿಂದ 52ಕ್ಕೆ ಏರಿದೆ. ಗ್ರಾಮೀಣ ಪ್ರದೇಶಗಳಲ್ಲಿನ ನಿರುದ್ಯೋಗ ದರ 2017-18ರಲ್ಲಿ 5.3% ಇದ್ದದ್ದು 2023-24ರಲ್ಲಿ 2.5ಕ್ಕೆ ಇಳಿದಿದೆ ಮತ್ತು ನಗರ ಪ್ರದೇಶಗಳಲ್ಲಿ 7.7ರಿಂದ 5.1ಕ್ಕೆ ಇಳಿದಿದೆ ಅಂತ ಅದೇ ಸಮೀಕ್ಷೆಯ ಡೇಟಾ ಬಹಿರಂಗಪಡಿಸಿದೆ. ಆದರೆ ದೇಶದ ಹೆಚ್ಚುತ್ತಿರುವ ವರ್ಕ್ ಫೋರ್ಸ್ ಅನ್ನು ನಿಭಾಯಿಸಲು 2030ರವರೆಗೆ ಕೃಷಿಯೇತರ ಕ್ಷೇತ್ರದಲ್ಲಿ ವರ್ಷಕ್ಕೆ 78.5 ಲಕ್ಷ ನೌಕರಿ ಸೃಷ್ಟಿ ಮಾಡಬೇಕು ಅಂತ ವಿತ್ತ ಸಚಿವಾಲಯದ ಆರ್ಥಿಕ ಸಮೀಕ್ಷೆಯೇ ಹೇಳುತ್ತೆ. ಹೀಗಿರುವಾಗ ಯಾವುದೇ ದೊಡ್ಡ ಅಭಿವೃದ್ಧಿ ಇಲ್ಲದೆ ಮುಂದೆ ಸಾಗ್ತಾ ಇರುವುದು ಒಂದರ್ಥದಲ್ಲಿ ಹಿಂದಕ್ಕೆ ಹೋದಂತೆಯೇ. ಜನವರಿ 2024ರಲ್ಲಿ ಯಾರು ನೌಕರಿ ಹುಡುಕ್ತಾ ಇದ್ರೋ ಅವರು ಈಗಲೂ ನೌಕರಿ ಹುಡುಕ್ತಾ ಇದ್ದಾರೆ. ಇದು ಬಹಳ ಕಳವಳದ ಸಂಗತಿ, ದೇಶದ ಭವಿಷ್ಯಕ್ಕೆ ಅಪಾಯ. ಈ ವರ್ಷದ ಸವಾಲುಗಳು ಏನಿದ್ದವು? ಬೆಲೆ ಏರಿಕೆ ತೀರಾ ಕಳವಳಕಾರಿ ಸಂಗತಿಯಾಗಿತ್ತು. ಆಹಾರ ಮತ್ತು ಇಂಧನ ಬೆಲೆಗಳ ಏರಿಕೆ ಮನೆಯ ಬಜೆಟ್ ಅನ್ನ ಕಷ್ಟಕರವಾಗಿಸಿತು, ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ. ಅಕ್ಟೋಬರ್ನಲ್ಲಿ ಭಾರತದ ಚಿಲ್ಲರೆ ಹಣದುಬ್ಬರ 14 ತಿಂಗಳುಗಳಲ್ಲೇ ಗರಿಷ್ಠ ಮಟ್ಟಕ್ಕೆ ಏರಿತು. ಚಹಾ ಮತ್ತು ಖಾದ್ಯ ಎಣ್ಣೆಯಿಂದ ಸೋಪ್ ಮತ್ತು ಸ್ಕಿನ್ ಕ್ರೀಮ್ ವರೆಗಿನ ಸಂಪೂರ್ಣ ಬೆಲೆ 5%ರಿಂದ 20%ರವರೆಗೆ ದುಬಾರಿಯಾಯಿತು. ಇದು 12 ತಿಂಗಳಲ್ಲಿ ಅತಿ ದೊಡ್ಡ ಬೆಲೆ ಏರಿಕೆಯಾಗಿದೆ. 2023-24ರ ಜಿಡಿಪಿ ಬೆಳವಣಿಗೆಯ ದರದ ತ್ರೈಮಾಸಿಕ ಡೇಟಾವನ್ನು ಗಮನಿಸಿದ್ರೆ ನಿಧಾನಗತಿಯ ಲಕ್ಷಣಗಳು ಕಾಣಿಸಿವೆ. ಎರಡನೇ ತ್ರೈಮಾಸಿಕದಲ್ಲಿನ ಬೆಳವಣಿಗೆ ದರ 5.4% ಆಗಿದ್ದು ಹಿಂದಿನ ತ್ರೈಮಾಸಿಕಗಳಿಗಿಂತ ಕುಸಿತವಾಗಿದೆ. ಉತ್ಪಾದನೆ ಕಡಿಮೆಯಾಗಿರುವುದು ಮತ್ತು ರಿಯಲ್ ಎಸ್ಟೇಟ್ ಮತ್ತು ಗ್ರಾಹಕ ಸರಕುಗಳಂತಹ ಪ್ರಮುಖ ವಲಯಗಳಲ್ಲಿ ಬೇಡಿಕೆ ಕುಸಿತವೇ ಅಂತ ಮಾಜಿ ಗವರ್ನರ್ ಶಕ್ತಿಕಾಂತ ದಾಸ್ ಈ ತಿಂಗಳ ಎಂಪಿಸಿ ಸಭೆಯಲ್ಲಿ ಘೋಷಿಸಿದರು. ಬೆಲೆ ಏರಿಕೆ ನಿಯಂತ್ರಿಸುವುದು, ಮೂಲಸೌಕರ್ಯ ಹೂಡಿಕೆಗಳನ್ನು ಉಳಿಸಿಕೊಳ್ಳುವಂತಹ ಕ್ರಮಗಳು 2025ರಲ್ಲಿ ದೇಶ ತನ್ನ ಬೆಳವಣಿಗೆಯ ಪಥವನ್ನು ಕಾಯ್ದುಕೊಳ್ಳಬಹುದೇ ಅಂತ ನಿರ್ಧರಿಸಲಿವೆ. 2024 ಭಾರತೀಯ ಆರ್ಥಿಕತೆಯ ಸಾಮರ್ಥ್ಯ ಮತ್ತು ದುರ್ಬಲತೆ ಎರಡಕ್ಕೂ ಸಾಕ್ಷಿಯಾಗಿದೆ.